ಸ್ನೇಹಿತರೆ, ಮೂರನೆಯ ಕಂಟೆಸ್ಟೆಂಟ್ bigboss 11ಗೆ ಬರ್ತಾ ಇರ್ತಕ್ಕಂಥವ್ರು ನಿಜವಾಗ್ಲೂ ಮಾತ್ರ ಬೆಂಕಿ ಗುರು, ಬೆಂಕಿ. ಯಾಕೋ ಮಾರಾಯ ಅಂತ ನೀವು ಕೇಳೋದೇ ಆದ್ರೆ, ಎಸ್, ಇವರು ಕುಂದಾಪುರದವರು, ಬೇರೆ ಯಾರು ಅಲ್ಲ, ಚೈತ್ರ ಕುಂದಾಪುರ ಅಂದ್ಬಿಟ್ಟು. ತುಂಬಾ ಜನ ಅಂದ್ರೆ ತುಂಬಾ ಜನ ನೋಡಿರ್ತೀರಾ, ಕಾಂಟ್ರವರ್ಸಿಗಳನ್ನೇ ತಲೆ ಮೇಲೆ ಕೂರಿಸಿಕೊಂಡಂತ ಮಹಿಳೆ ಇವರು. ಏನ್ ಕಾಂಟ್ರವರ್ಸಿ ಗುರು ಅಂತ ನೀವು ಕೇಳ್ಬೋದು, ಖಂಡಿತವಾಗಿಯೂ ತಿಳಿಸ್ತೀನಿ. ಆಕ್ಚುಲಿ ಈ ಚೈತ್ರ ಅವರು ಮುಸ್ಲಿಮರನ್ನ ಏನು ಲವ್ ಜಿಹಾದ್ ಮಾಡ್ತಾರೋ ಅವ್ರನ್ನ ಕಂಡ್ರೆ ಇವ್ರಿಗೆ ಆಗ್ತಿರ್ಲಿಲ್ಲ. ನೀವೇನ್ರಿ ನಮ್ಮ ಹಿಂದೂ ಹೆಣ್ಮಕ್ಳನ್ನ ಲವ್ ಜಿಹಾದಲ್ಲಿ ಮದುವೆ ಆಗ್ತೀರಾ? ನಮ್ಮ ಹಿಂದೂಗಳು ಏನಾದ್ರೂನು ಎದ್ದು ನಿಂತ್ರೆ ನೀವು ಬರೀ 23% ಇದ್ದೀರಾ ಮುಸ್ಲಿಂ ಹೆಣ್ಮಕ್ಳು, ಮುಸ್ಲಿಂನವರು. ನಿಮ್ಮ ಹೆಣ್ಣು ಮಕ್ಕಳನ್ನ ನಮ್ಮ ಹಿಂದೂ ಹುಡುಗರು ಲವ್ ಜಿಹಾದಲ್ಲಿ ಎಲ್ರು ಬೇಕಾದ್ರೆ ಕರ್ಕೊಬಂದು ಮದುವೆ ಆಗ್ಬಿಡ್ತಾರೆ ಅನ್ನುವಂತ ಒಂದು ಹೇಳಿಕೆಯನ್ನ ಕೊಟ್ಟಂತವ್ರು ಈ ಚೈತ್ರ ಕುಂದಾಪುರ ಅವರು. ಇವರಿಗೆ ನಿಜವಾಗ್ಲೂನು ಹಿಂದೂಗಳನ್ನ ಓಲೈಸ್ತಾ ಇದ್ರು, ಮುಸ್ಲಿಮರನ್ನ ತೆಗಳ್ತಾ ಇದ್ರು, ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಕೆಲ್ಸಗಳನ್ನ ಇವರು ತೆಗಳ್ತಾ ಇದ್ರು. ಎಸ್, ನಿಜವಾಗ್ಲೂ ಕುಂದಾಪುರ ಭಾಗದಲ್ಲಿ ಒಂದು ಬೆಂಕಿ ಅಂತಲೇ ಹೇಳ್ಬೋದು ಇವರನ್ನ. ಇದಾದ ನಂತರ ಇವರು ಒಂದು ಕಾಂಟ್ರವರ್ಸಿಗೆ ಸಿಗಾಕೊಂಡ್ರು. ಅದು ಏನು ಬೇರೆದೇನು ಅಲ್ಲ, ತುಂಬಾ ಜನ ನೋಡಿರ್ತೀರಾ, ಕೆಲವರಿಗೆ ಏನಿರ್ಬೋದು ಗುರು ಅನ್ನುವಂತ ಒಂದು ಇದು ಕೂಡ ಬರ್ತಾ ಇರತ್ತೆ. ಅದೇನಪ್ಪಾ ಅಂತಂದ್ರೆ, 5 ಕೋಟಿ ನೀವು ಕೊಡಿ, ನಿಮ್ಗೆ ಬಿಜೆಪಿಲಿ ನಾವು ಟಿಕೆಟ್ ಕೊಡಿಸ್ತೀವಿ ಎಲೆಕ್ಷನ್ಗೆ ಅನ್ನುವಂತ ಒಂದು ಆರೋಪದಲ್ಲಿ ಇವರು ಸಿಗಾಕೊಳ್ತಾರೆ ಚೈತ್ರ ಕುಂದಾಪುರ ಅವರು. ಆ ನಂತರ ದೊಡ್ಡ ಮಟ್ಟದ ಕಾಂಟ್ರವರ್ಸಿ, ಅದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ಆಕ್ಚುಲಿ ಇವರು ಬರ್ತಾರೆ ಅಂತ ತುಂಬಾ ಜನ ಅನ್ಕೊಂಡಿರ್ಲಿಲ್ಲ. ಏನ್ ಸೋಷಿಯಲ್ ಮೀಡಿಯಾಗಳಲ್ಲಿ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಸೀರಿಯಲ್ನವ್ರು ಬರ್ತಾರೆ, ಕಾಂಟ್ರವರ್ಸಿ ಮಾಡ್ಕೊಂಡಿರ್ತಕ್ಕಂತ ಇನ್ನೊಬ್ರು ಬರ್ತಾರೆ ಅಂತ ಹೇಳ್ತಾ ಇದ್ರು. ಆದ್ರೆ ಇವರ ಹೆಸರನ್ನ ಮಾತ್ರ ಒಬ್ರು ಕೂಡ ಹೇಳಿರ್ಲಿಲ್ಲ. ಚೈತ್ರ ಕುಂದಾಪುರ ಅವರು ಈಗ ಬಂದಿದ್ದಾರೆ, ಬೆಂಕಿ ಅಂತಲೇ ಹೇಳ್ಬಹುದು. ಇವರು ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಬೆಂಕಿ ಹಚ್ಚೋದ್ ಗ್ಯಾರಂಟಿ. ಯಾವ ರೀತಿ ಮಾತಾಡ್ತಾರೆ ಅಂದ್ರೆ ನಿಜವಾಗ್ಲೂ ಫೈರ್ ಫೈರ್ ಅಂತಾರಲ್ಲ, ಆ ರೀತಿ ಫೈರ್ ಆಗಿರ್ತವೆ ಇವರ ಮಾತುಗಳು. Bigboss 11 bigboss 10 ಗಿಂತ ನಿಜವಾಗ್ಲೂ ತುಂಬಾ ರೋಚಕವಾಗಿರುತ್ತೆ, ಅದಂತೂ ಸತ್ಯ. ಯಾಕೆಂದ್ರೆ ಒಂದ್ ಕಡೆ ಈಗಾಗಲೇ ಇನ್ನೊಬ್ಬ ಕಾಂಟ್ರವರ್ಸಿ ಮ್ಯಾನ್ ಬಂದಿದ್ದಾನೆ, ಜಗದೀಶ್ ಲಾಯರು. ಇನ್ನೊಂದ್ ಕಡೆ ದೊಡ್ಡ ಕಾಂಟ್ರವರ್ಸಿ ಇವರು ಚೈತ್ರ ಕುಂದಾಪುರ ಅವರು. ನೋಡೋಣ bigboss 11 ಯಾವ ರೀತಿ ಇರುತ್ತೆ ಅಂತ. ಎಸ್, ಅಂದಾಗೆ ರಾಜಾರಾಣಿಲಿ ಇವರು ಸ್ವರ್ಗದ ಮನೆಗೆ ಹೋಗ್ಬೇಕಾ ಅಥವಾ ನರಕದ ಮನೆಗೆ ಹೋಗ್ಬೇಕಾ ಅಂತ ಕೇಳಿದ್ದಾರೆ. ವೋಟ್ ಮಾಡಿ ಯಾವ ಮನೆಗೆ ಕಳಿಸ್ತೀರಾ ಹೇಳಿ.